Aunty, aunty, aunty. ಓ ಚಿಂಟು, ಏನ್ಲದು? ಆಂಟಿ, ಇದು ಲೆಟರ್ ಅವ ಅಂಕಲ್ ಕೊಟ್ರು, ನೀನ್ ಕೊಡು ಅಂದ್ಬಿಟ್ಟು. ಹಾ, ಲೆಟರ ಕೊಡು ಕೊಡು. ಹೋಗೀಗ, ಹೋಗಿಲ್ಲಿಂದ. ಸರಿ ಆಂಟಿ, ಆಯ್ತು. ನನ್ನ ಪ್ರೀತಿಯ ಸ್ವೀಟ್ ಹಾರ್ಟ್ಗೆ ನನ್ನ ಪ್ರೀತಿಯ ಸಿಹಿ ಮುತ್ತುಗಳು. ಸ್ವೀಟ್ ಹಾರ್ಟ, ನಾವು ಇಷ್ಟು ದಿನ ಲೆಟರ್ ಮುಖಾಂತರ ಪ್ರೀತಿ ಮಾಡಿದ್ದು ಸಾಕು. ಇನ್ ಮುಂದೆ ಮದುವೆಯಾಗಿ ಪ್ರೀತಿ ಮಾಡೋಣ. ಮದುವೆಯ ರಾತ್ರಿಲಿ ಓನರ್ ಆಂಟಿ ಮನೆ ಮೇಲೆ ಹೆಣ್ಣು ನೋಡೋ ಶಾಸ್ತ್ರ ಇಟ್ಕೊಳ್ಳೋಣ. ರಾತ್ರಿಗೆ ಹೆಣ್ಣು ನೋಡೋಕ್ಕೆ ನಿಮ್ಮ ಮನೆಗೆ ನಾನು ಬರ್ತೀನಿ. ನಿಮ್ಮ ತಾಯಿಗೆ ತಿಳಿಸ್ಬಿಡು. ಹೆಣ್ಣು ನೋಡಕ ಇದೊಂಥರ ಚೆನ್ನಾಗದೆ. ನಿಮ್ಮ ಅಮ್ಮನ ಒಪ್ಸಿ ಮದುವೆಯಾಗಿ ಎಲ್ಲಾರು ದೂರ ಹೋಗಿ ಆರಾಮಾಗಿ ಇದ್ಬಿಡೋಣ, ಆರಾಮಾಗಿರೋಣ. ಬೇಗ ನೀನು ನೈಟು 11 ಗಂಟೆಗೆ ಹೆಣ್ಣು ನೋಡೋಕ್ಕೆ ಬರ್ತೀನಿ, ಮಿಸ್ ಮಾಡ್ದಾನೆ ರೆಡಿಯಾಗಿರು. ಹಾಂ, ಆಯಿತು, ಬಾ ಬಾ. ನಾನು ಅದನ್ನ ಕಾಯ್ತಾ ಅವನಿ ಕತೆ.
ಏನ್ ಮಗದು, ಏನ್ ಲೆಟ್ರು?
ಅವ್ವ, ಮತ್ತೆ ರಾತ್ರಿಗೆ 11 ಗಂಟೆಗೆ ಹೆಣ್ಣು ನೋಡಕ್ ಬಂದಾರಂತೆ ಕಣವ.
ಆ, ಹೆಣ್ಣು ನೋಡಕ್ ಬಂದನಂತ? ನಿನ್ ಬಾಯಿಟ್ಟಕ ಒಳ್ಳೇದಾಯ್ತು ಬಿಡು. ಒಳ್ಳೆ ಸಿಹಿಯ ಸುದ್ದಿನೇ ಹೇಳ್ದೆ ಕಣೆ ಮಗ. ನಾನೊಂದು ಮಾತು ಹೇಳ್ತೀನಿ ಕೇಳಿಯಾ?
ಏನವ?
ಮಗ, ದುಡ್ಡು ಕಾಸೆಲ್ಲನೂ ಇದ್ದದ್ನೇ ಅಂತವು. ಇಲ್ಲಿ ಗಂಟ್ಲುವೆ ದುಡ್ಡು ಕಾಸಿನ ಬಗ್ಗೆ ಯಾವ ಸುದ್ದಿನೇ ಎತ್ತಿಲ್ವಲ್ಲ ಅವನು?
ಅಯ್ಯೋ ಅವ್ವ, ದುಡ್ಡು ಕಾಸ ಇರ್ತದನೆ ಇದ್ದದವ. ಇಷ್ಟು ಆರಾಮಾಗ ಅವನೇ ಎಷ್ಟ್ ದುಡ್ಡು ಬರ್ತದೆ ಅನ್ಕೊಂಡು ಚಂದಾಗಿ ತಿನ್ಕೊ ಉಣ್ಕೊಂಡು ನೆಮ್ಮದಿಯಾಗಿರ್ತಾನೆ. ಹಂಗೆ ನಾನು ಚೆನ್ನಾಗಿರ್ಸ್ಕೊತಾನೆ ಸುಮ್ಕಿರವ. ಅವಳು ಕೆಲಸ ಮಾಡಿ ಕೆಲಸ ಮಾಡಿ ಕಳ್ಸೋಳಂತೆ ಕತೆ. ನೀನ್ ಯಾಕೆ ತಲೆಗೆಡ್ಸ್ಕೊಂಡು ನೀನು?
ಹಂಗಾರೆ ಸರಿ ಕಣೆ. ಅಯ್ಯೋ, ಇಲ್ಲಿ ಗಂಟ್ಲು ಜನ್ಮ ಕೂಲಿ ಮಾಡಿ, ಅದು ಮಾಡಿ, ಇದು ಮಾಡಿ, ಬರೀ ಇದೇ ಆಗೋಯ್ತು ನಮಗೆ. ಇನ್ಮೇಲೆ ದೇವರು ಕಣ್ಬಿಟ್ಟುಟ ಬಿಡು. ಆಮೇಲೆ ಮದುವೆ ಆಗ್ಬಿಟ್ಟು ನಾನು ಬಿಟ್ಟು ಹೋಗ್ಬಿಟ್ಟು ಕಣವ. ಇಲ್ಲಿ ಮದುವೆ ಆದರೆ ನೀವು ಇವಳು ಸಂಪ್ರದಾಯಸ್ಥೆ, ಓನರು ಮನೆ ಕೊಟ್ಟಳು ನಿಮಗೆ. ಆಮೇಲೆ ಏನು ಮಾಡೋದು? ಅದ್ರ ಬಗ್ಗೆ ಯತ್ನೆ ಮಾಡಿದ್ದೀರಾ?
ಯೋಚನೆ ಮಾಡಿವಿ ಕಣವ. ಅದ್ರ ಬಗ್ಗೆ ಯೋಚನೆ ಮಾಡಿಲ್ವಿ. ಅವನೇ ಬೇರೆ ಕಡೆ ಹೊಂಟೋಗದ. ಇವ ಆಂಟಿ ಮೊದಲೇ ಗೊತ್ತಲ್ಲ ನಿನಗೆ ಸರಿಲ್ಲ ಅಂತ. ಅದಕ್ಕೆ ಎಲ್ಲಿಗಾರ ಹೊಂಟೋಗ್ಬಿಟ್ಟು ದೂರದಲ್ಲಿ ಸೆಟ್ಲಾಗ್ಬಿಡೋದ ಅಂತ ಅನ್ಕಂದೀವಿ.
ಸರಿ ಸರಿ ಕಣ್ಮಗ, ಒಳ್ಳೆ ಕೆಲಸ ಆಯಿತು. ಹಂಗಾರೆ ಹೆಣ್ಣು ನೋಡಕ್ಕೆ ಬರೋಕೆ ಎಲ್ಲನೂ ಅದ ಮಾಡ್ಕೊತೀನಿ. ಚೆನ್ನಾಗಿರೋ ಸೀರೆ ಉಟ್ಕೊ. ಮೊದಲನೇ ಸತಿ ನೋಡ್ತಾ ಇರೋದು, ನೋಡಿದ ತಕ್ಷಣ ಯಾವ್ದು ಒಪ್ಕೊಬಿಡ್ಬೇಕು ಗಂಡು. ಹಂಗೆ ಅಚ್ಚುಕಟ್ಟಾಗಿ ಸೀರೆ ಉಟ್ಕೋ. ಆಮೇಲಿಂದ ಅವೆಲ್ಲ ಎಂತೆಂತ ಒಡವೆಗಳು ಅವೆಲ್ಲ ಹಾಕೋ. ಚೆನ್ನಾಗಿ ಕಾಣ, ಮದುವೆ ಎಣ್ಣ ಕಾಣಂಗೆ ರೆಡಿಯಾನೆ. ಚೆನ್ನಾಗಿ ಸುನವು ಗಿನವು ಎಲ್ಲನ ಹಾಕೊಂಡು ಅಚ್ಚುಕಟ್ಟಾಗಿ ರೆಡಿ ಆಗ್ಬಿಡು. ಅಯ್ಯೋ, ನೀನು ರೆಡಿ ಆದ್ರೆ ಚೆನ್ನಾಗಿ ಕಟ್ಟಿಯ. ಹೆಂಗೆ ರೆಡಿ ಆಗಬೇಕು ಅಂದರೆ ಇವತ್ತೇ ಓಡೋದು ಬಾ ಅನ್ಬೇಕು, ಹಂಗೆ ರೆಡಿ ಆಗು, ಆಯ್ತಾ?
ಸರಿ ಕಣವ. ನಿಮ್ಮ ಅಪ್ಪ ಎಲ್ಲೋಯ್ತು ಅಂತ ಕೇಳಿದ್ರೆ ಏನು ಹೇಳೋದು?
ಅಯ್ಯೋ, ಎಲ್ಲೋ ಹೋಗದೆ ಅಂತ ಅನ್ನಕತ್ತಿದೆ ಬಿಡು. ತಲೆ ಕೆಡ್ಸ್ಕೊಂಡು ಅವನ ಬಗ್ಗೆ ಈಗಕ್ಕೆ ಏನಾದ್ರು ಹೇಳಿದ್ರಾಯ್ತು, ತಲೆ ಕೆಡ್ಸ್ಕೊಬೇಡ. ಹೋಗು, ರೆಡಿ ಆಗೋಗು. ಎಲ್ಲ ಮನೆ ಕಡಿಮೆ 11 ಗಂಟೆ ರಾತ್ರಿ ಏನು ನೋಡಕ್ ಬಂದನಂತ.
ಇಲ್ಲ, ಅಕ್ಕಪಕ್ಕದಲ್ಲೆಲ್ಲ ಸಂಪ್ರದಾಯಸ್ಥರೇ ಅಲ್ವಾ? ಆಮೇಲಿಂದ ನಮ್ಮ ಮನೆಗೆ ಬರೋದು ನೋಡ್ಬಿಟ್ಟು ಏನೋ ತಪ್ಪು ತಿಳ್ಕೊಂಡಾರ ಅಂದ್ಬಿಟ್ಟು 12 ಗಂಟೆ ರಾತ್ರಿಗೆ ಬರ್ತೀನಿ ಅಂತ ಅಂದಿರೋದು.
ಬರ್ಲಿ ಬರ್ಲಿ, ಸಂದಿಕೆ ಬರ್ಲಿ ಬಿಡು. ಏನಂತೆ, ಯಾವಾಗಾದ್ರೇನು ಹೆಣ್ಣು ನೋಡೋ ಸಸ್ರ ಅಷ್ಟೊತ್ತಿನ ಮಾಡಿದ್ರೆ ಚೆನ್ನಾಗತ್ತೆ.
ಸರಿ ಬಿಡು.
ನನಗಂತೂ ಜೀವನ ಸಾಕಾದಂಗೆ ಆಗಿತ್ತು, ದುಡ್ಡಿಲ್ಲ ಕಾಸಿಲ್ಲ ಅಂತ ಪರದಾಡ್ಕೊಂಡು ಪರದಾಡ್ಕೊಂಡು ಈಗ ಹೆಂಗೋ ನೆಮ್ಮದಿ ಆಯ್ತು ಕಣವ.
ಉಂಕ ಸುಮ್ಕಿನ ಮಗ, ನನಗೂ ಅದೇ ಒಂದು ಯತ್ನಾಗ ಹೋಗಿತ್ತು, ಏನು ಕತೆ ಏನು ಅನ್ಕೊಂಡು ಹೆಂಗೋ ಸರಿ ಆಯಿತು. ಈಗ ಹೆಣ್ಣು ನೋಡೋ ಶಾಸ್ತ್ರಕ್ಕೆ ಏನೇನು ಬೇಕು ಹೇಳು?
ಬಿಸ್ಕೆಟು, ಬಾಳೆಹಣ್ಣು, ಆಮೇಲಿಂದ ಇನ್ನೆಂತಂದಿಯವ?
ತಡು, ಇನ್ನೇನು ನೆನ್ಸ್ಕೊತೀನಿ ಹೊಸಿಯ. ಬಿಸ್ಕೆಟು, ಬಾಳೆಹಣ್ಣು, ಆಮೇಲೆ ಟೀಗೆ ಟೀ ಮಾಡಿ ಕಾಫಿ ಮಾಡಿ?
ಟೀ ಪುಡಿ, ಅದೇ ಸಕ್ಕರೆ ಹಾಲು ತಂದು ಬಿಡ್ಬೇಕನವ ಅಂತನೇ, ಹಾಲು ಸಕ್ಕರೆ ತಂದ್ಬಿಡು.
ಸರಿ ಸರಿ, ತತ್ತೀನಿ ಬಿಡು. ಸರಿ ತತ್ತೀನಿ. ಹಾಲು, ಸಕ್ಕರೆ, ಟೀ ಪುಡಿ ಇಷ್ಟಲ್ವಾ? ಆಮೇಲೆ ಹಣ್ಣು, ಬಾಳೆಹಣ್ಣು, ಆಮೇಲಿಂದ ಬಿಸ್ಕತ್ತು ಸಾಕಲ್ವನೇ? ಇನ್ನೇನು ಅಷ್ಟೊತ್ತಿನಲ್ಲಿ ಅವನು ಉಂಡಿರ್ತಾನೆ ಊಟವ, ನಾವು ಉಂಡಿರ್ತೀವಿ. ಮನೆ ಕಂಡು ಎದ್ ಮನೆ ಕಳ ಹೊತ್ತಿನಲ್ಲಿ ದೈಬರೋ ತಿರ್ಗಾಡೋ ಹೊತ್ತಿನಲ್ಲಿ ಏನು ನೋಡಕ್ಕೆ ಬರ್ತಾನೆ, ಅಷ್ಟೊತ್ತಿನಲ್ಲಿ ಏನು ತಿಂದನು? ಸಾಕಾಯ್ತದೆ ಅಲ್ವ ಮಗ?
ಹ್ಞೂ, ಸಾಕಾಯ್ತದೆ ಕಂದ್ಬಿಡವ, ಸಾಕಾಯ್ತವ, ಅವೇ ತಕಬ, ಅವನೇ ತಿನ್ಲಂತೆ.
ದುಡ್ಡು ಕಾಸು ಮಡಗಿದಾನಂತ ಮಗ, ಎರ್ತಿ ಕಾಸು ಕೀಸು ಕೊಟ್ಟಾಳ, ಅದ್ರ ಬಗ್ಗೆ ತಿಳ್ಕೊಬೇಕಣ್ಣ ನೀನು. ಏನು ನಿನ್ನ ಲೆಟ್ರಲ್ಲಿ ಬರೀ ಇನ್ನೇನು ಮಾತಾಡಿಯ ಕಣೆ? ಏನೇನಾದ್ರು ತಿಳ್ಕೊಳಮ್ಮ, ಅವನ ಬಗ್ಗೆ ಮಾಹಿತಿ ಕಲಿಯಾಕಮ್ಮ ಅನ್ನಕ್ಕಿಲ್ವಲ್ಲ ನೀನು? ಸುಮ್ಮನೆ ಒಳ್ಳೆ ಬ್ಯಾಡ್ದವ್ದು ಮಾತಾಡ್ಕೊಂಡು ಮಾತಾಡ್ಕೊಂಡು ಕೂತ್ಕತಿಯೇ. ಮುಂದಕ್ಕೆ ಜೀವನ ಹೆಂಗೆ ಏನು ಎಂತು, ನಾನು ಕರ್ಕೊಂಡೋದ್ರೆ ಹೆಂಗೆ ಇರ್ಸ್ಕೊಂಡಿಯೇ, ಏನು ಕತೆ ಏನು ಅನ್ನೋದನ್ನ ಓಸಿನಾರ ಅರ್ಥ ಮಾಡ್ಕೋಬೇಕು ತಾನೆ.
ಅಯ್ಯೋ, ಏನು ಅರ್ಥ ಮಾಡ್ಕೊಂಡು ಸುಮ್ಮನಿರವ. ಇನ್ನು ಅವ್ನು ಇರ್ತಿ ಮಿಲ್ಟ್ರಿಲ್ಲ ಅವಳೆ ಆದ್ರೆ ಒಳ್ಳೊಳ್ಳೆ ದುಡ್ಡು ಬರ್ತಾ ಇರ್ತದೆ. ಅದಕ್ಕೆ ಕತೆ ಅವನು ಅಲ್ಲಿ ಇಲ್ಲೊಂದು ಹೆಣ್ಣ ಮದುಗಿದ್ವಿ ಆಗದಂತ ನೋಡ್ತಾ ಇರ್ತಾನೆ. ದುಡ್ಡು ಕಾಸಿಲ್ದಾನೆ ಹಂಗೆ ಅಷ್ಟು ಸುಲಭವಾಗಿ ಇನ್ನೊಂದು ಹೆಣ್ಣು ಮೇಲೆ ಕಣ್ಣು ಹಾಕ್ಬಿಟ್ಟಾನ. ಈಗ ಸಂಸಾರ ಗಿಂಸಾರ ಅಂತ ಕಟ್ಕೊಂಡ್ಮೇಲೆ ಆಮೇಲೆ ನಿಂಗೆ ಗೊತ್ತಿಲ್ವಾ ಎಷ್ಟು ಕಷ್ಟ ಅಂತ?
ಏನಾರೇ ಅಲ್ಲಿ ಕಣ್ ಮಗ, ಒಟ್ಟು ನೆಮ್ಮದಿಯಾಗಿ ಅಚ್ಚುಕಟ್ಟಾಗಿ ಸೇರ್ಕೊಬಿಟ್ರೆ ಅಷ್ಟೇ ಸಾಕು. ನನಗೆ ಅದೇ ಬೇಕಾಗಿರೋದು ನನಗೆ. ನನಗೂ ಇನ್ನೇನು ಇನ್ನು ನಿಮ್ಮ ಅಪ್ಪ ಮನೆ ಕುಡ್ದಂಗಾಯ್ತಾ, ನಿಮ್ಮ ಅಣ್ಣದಕ್ಕೆ ಮನೆ ಕುಡ್ದಂಗಾಯ್ತು, ನನಗೊಂದು ನೆರವಾದ್ರೆ ಸಾಕು ಕಣ್ಮಗ. ನಿಮ್ಮ ಜೊತೆ ನಾನು ಸೇರ್ಕೊಬಿಡ್ತೀನಿ ತಗೆ.
ಸುಮ್ಮನಿರವ, ಅತ್ತೆನ ಪ್ರೀತಿ ಅವನಿಗಿರಕ್ಕಿಲ್ವ, ಇಸ್ಕತನಕ ಸುಮ್ಕಿರು ಇರಕ್ಕಾಯ್ತದೆ, ತಲೆಗೆಡ್ಸ್ಕೊಬೇಡ ನೀನು.
ಹೌದಾ? ಹಾಂ, ಕೊಡು ಕೊಡು. ನನ್ನ ಒಲ್ಮೆಯ ರಾಜ, ನನಗೂ ನಿನ್ನ ಕಂಡ್ರೆ ತುಂಬ ಇಷ್ಟ. ಈ ದಿನ ನೀನು ರಾತ್ರಿ 11 ಗಂಟೆಗೆ ನನ್ನ ನೋಡೋಕ್ಕೆ ಬರ್ತೀನಿ, ಹೆಣ್ಣೋಡ ಶಾಸ್ತ್ರ ಇಟ್ಕೊಳ್ಳೋಣ ಅಂತ ಹೇಳಿದ್ದು ನನಗೆ ತುಂಬ ಇಷ್ಟ ಆಯಿತು. ನಿಜವಾಗ್ಲೂ ನಾನು ತುಂಬ ಅದೃಷ್ಟವಂತೆ. ನಿನ್ನಂಥ ಹುಡುಗನ ಪಡೆಯೋಕ್ಕೆ ನಾನು ಅದೃಷ್ಟ ಮಾಡಿದ್ದೆ. ನಿಜವಾಗ್ಲೂ ತುಂಬ ಖುಷಿ ಆಯ್ತದೆ. ಆದಷ್ಟು ಬೇಗ ಎಷ್ಟೊತ್ತಿಗೆ ಇವತ್ತು ರಾತ್ರಿ 11 ಗಂಟೆ ಆಗುತ್ತೆ ಅಂತ ನಾನು ಕಾಯ್ತಾ ಇದ್ದೀನಿ. ಆದಷ್ಟು ಬೇಗ ಬಂದು ನೀನು ಹೆಣ್ಣೋಡೋ ಶಾಸ್ತ್ರ ಮುಗಿಸು. ನಿನ್ನ ದಾರಿ ಕಾಯ್ತಿರುವ ನಿನ್ನ ಪ್ರೇಯಸಿ. ನೀನಲ್ಲ ಅದೃಷ್ಟವಂತೆ, ನಾನು ನಿಜವಾದ ಅದೃಷ್ಟವಂತ. ಕೈಲಿ 1 ರೂಪಾಯಿ ದುಡ್ಡಿಲ್ಲ, ಒಳ್ಳೆ ಆಂಟಿ ಪಟಾಯಿಸ್ಕೊಳ್ತಾ ಇದ್ದೀನಿ. ಹೇಗೋ ಲೈಫಲ್ಲಿ ನೆಮ್ಮದಿಯಾಗಿದ್ಬಿಟ್ರೆ ಸಾಕು. ದುಡ್ಡಿಲ್ಲ ಕಾಸಿಲ್ಲ ನನ್ನ ಹತ್ರ. ಅವಳ ಹತ್ರ ಆದರೆ ಮಿಲ್ಟ್ರಿ ಗಂಡ ಇದ್ದಾನೆ, ಒಳ್ಳೆ ದುಡ್ಡು ಕಳಿಸ್ತಾ ಇರ್ತಾನೆ. ತಿಂಗಳ ತಿಂಗಳ ತಿನ್ಕೊಂಡು ಉಣ್ಕೊಂಡು ಆರಾಮಾಗಿ ಇದ್ಬಿಡ್ಬೋದು. ಯಾವ ಸವಾಸನೂ ಬೇಡ, ಯಾವ ಪ್ರೀತಿನೂ ಇಲ್ಲ, ಬದನೆಕಾಯೂ ಇಲ್ಲ. ನನಗೆ ಇವಾಗ ಜೀವನ ಮಾಡೋಕ್ಕೆ ದುಡ್ಡಿಲ್ಲ, ಅದಕ್ಕೋಸ್ಕರ ನಿನ್ನ ಮದುವೆ ಆಯ್ತಿರೋದು. ಅಷ್ಟು ಬಿಟ್ರೆ ಇನ್ನೇನೂ ಇಲ್ಲ. ಸದ್ಯ ಹೇಗೋ ಲೈಫ್ ಸೆಟಲ್ ಆಯ್ತಲ್ಲ. ಬೇಗ ಹೆಣ್ಣು ಶಾಸ್ತ್ರ ಮಾಡಿಬಿಟ್ಟು ನಾಳೆ ಮದುವೆ ಆಗಿಬಿಟ್ರೆ ಆರಾಮಾಗಿರ್ಬೋದು. ಹೇಗೋ ದೇವ್ರ ದಯದಿಂದ ಮದುವೆ ಒಂದು ಏನೋ ತೊಂದರೆ ಇಲ್ದಾನೆ ಆಗಿಬಿಟ್ರೆ ಅಷ್ಟೇ ಸಾಕು, ಇನ್ನೇನು ಬೇಕಾಗಿಲ್ಲ.
ಏನಪ್ಪ ಚಿಂಟು ಬಂದ?
ಹಾಂ ಹಾಂ ಆಂಟಿ.
ಅದೇನು ಲೆಟರ್ ಅದು?
ಅದು ಏನಿಲ್ಲ ಆಂಟಿ, ಒಲೆ ಕತ್ತುತ್ತಿರಲಿಲ್ಲ, ಅದಕ್ಕೇ ಒಂದು ಪೇಪರ್ ಇಟ್ಕೊಂಡೆ ಕಸೋಣ ಅಂದ್ಬಿಟ್ಟು. ಸ್ನಾನ ಮಾಡಬೇಕಾಗಿತ್ತು.
ಏನಪ್ಪ ಈ ಮಧ್ಯಾಹ್ನದಲ್ಲಿ ಸ್ಥಾನ?
ಏನಿಲ್ಲ ಆಂಟಿ, ನಾನು ಬೆಳಿಗ್ಗೆ ತಿಂಡಿ ತಿನ್ನೋಕ್ಕಿಂತ ಮುಂಚೆ ಸ್ನಾನ ಮಾಡಿಬಿಟ್ಟು ದೀಪ ಹಚ್ಬಿಟ್ಟೆ ಊಟ ತಿಂಡಿ ತಿನ್ನೋದು. ಮತ್ತು ಮಧ್ಯಾಹ್ನ ಆದರೂ ಅಷ್ಟೇ, ಊಟ ಮಾಡೋಕ್ಕಿಂತ ಮುಂಚೆ ಸ್ನಾನ ಮಾಡ್ಕೊಂಡು ಪೂಜೆ ಮಾಡಿಬಿಟ್ಟು ಮತ್ತೆ ಊಟ ಮಾಡೋದು. ಸಂಜೆನೂ ಅದೇ ಥರನೇ, ಏನಾದ್ರು ತಿನ್ನಬೇಕು ಅಂದರೆ ನಾನು ಪೂಜೆ ಮಾಡಿಬಿಟ್ಟು ತಿನ್ನೋದು.
ಹೌದಾ? ಅಯ್ಯೋ, ನಿನ್ನಂಥ ಸಂಪ್ರದಾಯಸ್ಥನ ಮನೆಗೆ ಬಂದಿರೋದು ನಿಜವಾಗ್ಲೂ ನಮ್ಮ ಅದೃಷ್ಟ ಕಣಪ್ಪ. ಏನೋ ನಿಂತರನೇ ಎಲ್ಲ ಹುಡುಗರು ಇದ್ಬಿಟ್ರೆ ನಿಜವಾಗ್ಲೂ ಓನರ್ ಅಮ್ಮನ್ಗಳಿಗೆ ಟೆನ್ಷನ್ ಇರಲ್ಲ ನೋಡು.
ನೀನು ನಿಜವಾಗ್ಲೂ ಮನೆ ಒಳಗಡೆ ಇದೆಯಾ ಇಲ್ವಾ ಅನ್ನೋದೇ ಅನುಮಾನ, ಆ ಥರ ಇದೆಯಾ. ಹಿಂಗಿರ್ಬೇಕು. ನಿನ್ನ ಕೆಲಸ ಎಷ್ಟು ನಿಂದು ಎಷ್ಟು ಅಷ್ಟು ನೋಡ್ಕೊಂಡು ನಿನ್ನ ಪಾಡಿಗೆ ನೀನು ಇದ್ಬಿಟ್ರೆ ಯಾರು ನಿನ್ನ ಸುದ್ದಿಗೆ ಬರಲ್ಲ. ಆ ಥರ ಇರಬೇಕು ಮತ್ತೆ.
ಅಯ್ಯೋ, ನಮ್ಗೆ ಯಾಕೆ ಆಂಟಿ, ಯಾಕೆ ನಮಗೆ ಬೇರೆ ಸವಾಸ? ನಾನು ಆ ಥರ ಎಲ್ಲ ಯಾರ ಸವಾಸಕ್ಕೂ ಹೋಗಲ್ಲ ನಾನು. ನಾನು ಅವಾಗಲಿಂದ ಅಷ್ಟೇ, ತುಂಬ ಡೀಸೆಂಟ್ ನಾನು.
ಹಾಂ, ನೋಡ್ರೆ ಗೊತ್ತಾಯ್ತದೆ ಯಾಕಂದ್ರೆ ಬಿಡಪ್ಪ, ಭಾಳ ಡೀಸೆಂಟ್ ಆಗಿದೆಯಾ. ಹಿಂಗಿರ್ಬೇಕು ಮಕ್ಕಳು.
ಸರಿ ಆಂಟಿ, ಆಯಿತು. ನನಗೆ ಸ್ವಲ್ಪ ಕೆಲಸ ಇದೆ. ನಾನು ಊಟ ತಿನ್ನಬೇಕು ಆಂಟಿ. ಸ್ನಾನ ಮಾಡ್ಕೊಂಡು ಪೂಜೆ ಮಾಡ್ಬಿಟ್ಟು ಊಟ ಮಾಡಬೇಕು.
ಆಯ್ತು ಅಪ್ಪ, ಆಯಿತು. ಚಿಂಟು ಬರ್ಲಿಲ್ವಾ ಇಲ್ಲಿಗೆ?
ಹಾಂ, ಇಲ್ಲೇ ಇದ್ನಲ್ಲ, ಇಲ್ಲ ಹೊರಗಡೆ ಹೋದ್ನೇನೋ.
ಅವನು ನಿಂತರನೇ ಸಂಪ್ರದಾಯಸ್ಥಾಗಿರ್ಬೇಕು ಅಂದ್ಬಿಟ್ಟೆ ನಾನು ಜಾಸ್ತಿ ನಿನ್ನ ಜೊತೆ ಬಿಡ್ತಾ ಇರ್ತೀನಪ್ಪ. ನಿಂತರನೇ ಒಳ್ಳೆ ಬುದ್ಧಿ ಕಲೀಲಿ ಅಂದ್ಬಿಟ್ಟು ಅವನಿಗೂ ಪೂಜೆ ಪುರಸ್ಕಾರ ಮಾಡೋದು ಸ್ವಲ್ಪ ಹೇಳ್ಕೊಡು ನೀನು.
ಹಾಂ ಹಾಂ ಟ್ರೈನ್ ಅಪ್ ಮಾಡ್ತಾಯಿದ್ದೀನಿ ಬಿಡಿ. ಚೆನ್ನಾಗಿ ಟ್ರೈನ್ ಅಪ್ ಮಾಡ್ತಾಯಿದ್ದೀನಿ, ನೀವೇನು ತಲೆಗೆಡ್ಸ್ಕೊಬೇಡಿ. ಮುಂದಿನ ಒಳ್ಳೆ ಪ್ರಜೆಯಾಗಿ ಅವನು ರೂಪ್ಕೊಳ್ತಾನೆ, ಸರಿನಾ?
ಏನೋಪ್ಪ, ಅವ್ನು ಒಳ್ಳೆನಾಗ್ಬಿಟ್ರೆ ಸಾಕು ಅಷ್ಟೇ, ಇನ್ನೇನು ಬೇಡ. ಅದಿರಲಿ, ಅವ್ರ ಮನೆ ಪಕ್ಕದ ಮನೆಯಲ್ಲಿ ಗೋವಿಂದಣ್ಣ ಅಂತ ಇದ್ರಲ್ಲ, ಅವ್ರ ಕತೆ ಏನಪ್ಪ?
ಯಾವ ಗೋವಿಂದಣ್ಣ?
ಓ, ಪಕ್ಕದಲ್ಲಿ ಬಾಡಿಗೆಗಿದ್ದಾರೆ, ನಿನ್ಗೆ ಗೊತ್ತಿಲ್ಲ ಪಾಪ. ನೀನು ಮನೆಯಿಂದ ಈಚೆಗೆ ಬರೋಲ್ಲ, ನಿನ್ಗೇನು ಗೊತ್ತಾಗುತ್ತೆ ಪಾಪ. ಸೈಲೆಂಟ್ ಹುಡುಗ ನೀನು. ಬಿಡಪ್ಪ, ನಾನು ಯಾರನ್ನಾದ್ರು ಕೇಳ್ಕೊಳ್ತೀನಿ. ಪಾಪ ಅವರು ತುಂಬ ಒಳ್ಳೆ ತಾತ ಅವರು. ಇಲ್ಲೇ ಯಾವಾಗಲೂ ಡೈಲಿ ನಮ್ಮ ಮನೆಗೆ ಬಂದು ಒಂದ್ಸಲ ತಿಂಡಿ ಆಯ್ತಾ, ಕಾಫಿ ಆಯ್ತಾ, ಅಥವಾ ಊಟ ಆಯ್ತಾ ಅಂತ ಕೇಳ್ತಿದ್ರು. ಏನೋ ಇವತ್ತು ಬಂದೇ ಇಲ್ಲ, ಅದಕ್ಕೆ ಮಿಸ್ ಮಾಡ್ಕೊಂಡಂಗಾಯ್ತು. ಅದಕ್ಕೇ ನೋಡಿ, ಯಾರಾದರೂ ಒಬ್ಬರು ಮಾತಾಡಿದಾಗ ಊಟ ಆಯ್ತಾ ತಿಂಡಿ ಆಯ್ತಾ ಅಂತ ಡೈಲಿ ಮಾತಾಡ್ತಿದ್ದವರು ಇವಾಗ ಇದ್ದಕ್ಕಿದ್ದಾಗೆ ಬರಲಿಲ್ಲ ಅಂದರೆ ಒಂಥರ ಬೇಜಾರಾಯ್ತದಲ್ವಪ್ಪ. ಅದಕ್ಕೆ ಏನಾದರೂ ಗೊತ್ತಾ ಅಂತ ಕೇಳಿದೆ. ಪಾಪ ನಿನಗೇನು ಗೊತ್ತು? ಯಾವಾಗ ನೋಡು ನಿನ್ನ ಕೆಲಸ ಆಯಿತು ನೀನಾಯಿತು, ಯಾರು ಸುದ್ದಿಗೆ ಹೋಗಲ್ಲ, ಯಾರು ತಂಟೆಗೆ ತಕರಾರಿಗೂ ಹೋಗಲ್ಲ, ಭಾಳ ಸೈಲೆಂಟಾಗಿರ್ತೀಯ. ಈ ಥರ ಇದ್ಬಿಟ್ರೆ ಯಾವ ಸಮಸ್ಯೆನೂ ಮೈಮೇಗೆ ಬರಲ್ಲಪ್ಪ. ನೀನು ನೋಡಿದ್ರೆ ಭಾಳ ಖುಷಿ ಆಗುತ್ತೆ ನಮಗೆ. ನಿನ್ನಂಥವ್ನಿಗೆ ಮನೆ ಕೊಟ್ಟಿರೋದು ಭಾಳ ಖುಷಿ ನನಗೆ. ಅದಕ್ಕೆ ನಾನು ಹುಡುಕಿ ಹುಡುಕಿ ಸಂಪ್ರದಾಯಸ್ಥರಿಗೆ ಮನೆ ಕೊಡೋದು, ಏಕೆಂದರೆ ನಮಗೇನು ತೊಂದರೆ ಇಲ್ದಂಗೆ ಆಗುತ್ತೆ ಅಂದ್ಬಿಟ್ಟು.
Thanks aunty, ನಿಜವಾಗ್ಲೂ ನೀವು ಇಷ್ಟೊಂದು ಅಭಿಮಾನ ಇಟ್ಟಿರೋದು ನನ್ನ ಪುಣ್ಯ.
ನೀನು ಎಷ್ಟು ಸಂಪ್ರದಾಯವಾಗಿರೋದು ನನ್ನ ಪುಣ್ಯನಪ್ಪ. ಏನೋ ಚೆನ್ನಾಗಿರು, ನಿನ್ನ ಥರನೇ ಬುದ್ಧಿ ಕಲಿಸ್ಕೊಡು ನನ್ನ ಪಾಪುಗೆ.
ಖಂಡಿತ ಆಂಟಿ, ಖಂಡಿತ ಕಳಿಸ್ಕೊಡ್ತೀನಿ ನಾನು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.